ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಸ್ನೇಹಿತರೆ, ಇತಿಹಾಸದಲ್ಲಿ ನೀವು ಗಮನಿಸಿರ್ಬೋದು, ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ದೇವರು ಶ್ರೀಮಂತಿಕೆ ಕೊಟ್ಟಿರ್ತಾನೆ, ಇಲ್ಲಪ್ಪ ಅಂದರೆ ಅತ್ಯಂತ ವಿದ್ಯಾವಂತನನ್ನಾಗಿ ಮಾಡಿರ್ತಾನೆ. ಆದರೆ ವಿದ್ಯೆ ಮತ್ತು ಹಣ ಎರಡೂ ಒಂದೇ ಕಡೆ ಇರುವಂಥದ್ದು ತೀರಾ ತೀರಾ ಅಪರೂಪ. ಇಂತಹ ತೀರಾ ಅಪರೂಪದ ಗುಣವನ್ನು, ಅದೃಷ್ಟವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ನಮ್ಮ ಇತಿಹಾಸದಲ್ಲಿ ಒಬ್ಬರಿದ್ದಾರೆ, ಅವರೇ ಪುರಂದರದಾಸರು. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಅಂದಿನ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯರಿಂದಲೇ ನವಕೋಟಿ ನಾರಾಯಣ ಅಂತ ಬಿರುದನ್ನು ಪಡೆದಿರುವ, ಹಾಗೆ ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಬಿರುದನ್ನು ಹೊಂದಿರುವ ಏಕೈಕ ವ್ಯಕ್ತಿ ಅಂದರೆ ಅವರೇ ಪುರಂದರದಾಸರು. ಅವ್ರ ಬಗ್ಗೆ ತುಂಬ ತುಂಬ ಮಾಹಿತಿಗಳು ಹೇರಳವಾಗಿ ಸಿಗ್ತವೆ. ಆದರೆ ಅವ್ರು ಎಂತಹ ದೊಡ್ಡ ವ್ಯಕ್ತಿ ಆಗಿದ್ದರು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ಅವ್ರಿಗೆ ನವಕೋಟಿ ನಾರಾಯಣ ಅಂತ ಬಿರುದು ಕೊಟ್ಟಿದ್ರು. ಅಂದರೆ ಅವರ ಬಳಿ ಅಂದಿನ ಕಾಲದಲ್ಲಿ 9 ಕೋಟಿಯ ಚಿನ್ನದ ನಾಣ್ಯಗಳಿದ್ವು. ಅವರಿದ್ದಿದ್ದು ವಿಜಯನಗರ ಕಾಲದಲ್ಲಿ. ವಿಜಯನಗರ ಕಾಲದಲ್ಲಿ ಅಂದಿನ ನಾಣ್ಯಗಳನ್ನು ಬಂಗಾರದಿಂದ ಮಾಡ್ತಿದ್ರು. ಆ ಬಂಗಾರದ ನಾಣ್ಯಗಳನ್ನು ವರಹ ಅಂತ ಕರಿತಿದ್ರು. ಒಂದು ವರಹ ಅಂದರೆ 3.4 ಗ್ರಾಮ್. ಅಂದರೆ ನೀವು ಯೋಚನೆ ಮಾಡಿ, ಇವತ್ತಿನ ಕಾಲದಲ್ಲಿ ಒಂದು ಗ್ರಾಮ್ಗೆ ಇವತ್ತಿನ ಮಾರ್ಕೆಟ್ ರೇಟು 12,065 ರೂಪಾಯಿ ಇದೆ. ಅಂದರೆ 3.4 ಗ್ರಾಮಿಗೆ ಸರಾಸರಿ 41,000 ರೂಪಾಯಿ ಆಗುತ್ತೆ. 41,000 ರೂಪಾಯಿಗೆ ಒಂದು ಚಿನ್ನದ ನಾಣ್ಯ. ಅಂತಹವು 9 ಕೋಟಿ ಚಿನ್ನದ ನಾಣ್ಯಗಳನ್ನು ಹೊಂದಿದ್ದಂತಹ ವ್ಯಕ್ತಿ ಪುರಂದರದಾಸರು. 9 ಕೋಟಿ ಚಿನ್ನದ ವರಹ ಅಂದರೆ ಇವತ್ತಿನ ಮಾರ್ಕೆಟ್ ರೇಟ್ಗೆ ಹೆಚ್ಚು ಕಮ್ಮಿ ಸ್ನೇಹಿತರೆ 3,69,000 ಕೋಟಿ, ಅಂದರೆ 3.69 ಲಕ್ಷ ಕೋಟಿ. ಸುಮ್ಮನೆ ಗೆಸ್ ಮಾಡೋಕ್ಕಾಗ್ತೈತೆ ನಿಮಗೆ? 3.69 ಲಕ್ಷ ಕೋಟಿಯಷ್ಟು ನೆಟ್ವರ್ತನ್ನು, ಆಸ್ತಿಯನ್ನು ಹೊಂದಿದ್ದವರು ಪುರಂದರದಾಸರು. ಕರ್ನಾಟಕದ ಟೋಟಲ್ ರೆವೆನ್ಯೂ ಇವತ್ತು ಎಷ್ಟಿದೆ ಅಂದರೆ 2025-26ನೇ ಇಸ್ವಿಯಲ್ಲಿ 2 ಕೋಟಿ 92 ಲಕ್ಷ ಕೋಟಿ. ನಮ್ಮ ಕರ್ನಾಟಕದ ಟೋಟಲ್ ಬಜೆಟ್ 2025-26ರದ್ದು 4 ಲಕ್ಷ ಕೋಟಿ ಹೆಚ್ಚು ಕಮ್ಮಿ ಇದೆ. ಅಂದರೆ ಪುರಂದರದಾಸರು ಒಬ್ಬರ ಬಳಿಯೇ 3,69,000 ಕೋಟಿ, ಅಂದರೆ 3.69 ಲಕ್ಷ ಕೋಟಿ ಆಸ್ತಿಯನ್ನು ಹೊಂದಿದ್ರು. ಇಷ್ಟು ಆಸ್ತಿಯನ್ನು ಹೊಂದಿದ್ರು ಇಂತಹ ಮಹಾನ್ ವ್ಯಕ್ತಿ 3.69 ಲಕ್ಷ ಕೋಟಿಯನ್ನು ದಾನ ಮಾಡ್ತಾರೆ. ಸುಮ್ಮನೆ ನಿಮ್ಗೆ ಊಹೆ ಮಾಡೋಕ್ಕಾಗ್ತಿದೆಯಾ? ಅಂತಹ ಮಹಾನ್ ಶ್ರೀಮಂತ ಪುರಂದರದಾಸರು. ಸ್ನೇಹಿತರೆ, ಸುಮ್ಮನೆ ಅವ್ರನ್ನ ನವಕೋಟಿ ನಾರಾಯಣ ಅಂತ ಕರಿತಿಲ್ಲ. ಅವರ ಅಂತಹ ತ್ಯಾಗ ಏನಿದೆಯಲ್ಲ, ನೀವು ಯೋಚನೆ ಮಾಡಿ ನೋಡಿ. ನಮ್ಮ ಹತ್ರ 1 ರೂಪಾಯಿ 10 ರೂಪಾಯಿ ದಾನ ಕೊಟ್ಟರು ಬೆಳಗ್ಗೆ ಯಾರಿಗೊಬ್ರು ಊಟ ಕೊಡಿಸಿ ಅದನ್ನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೆಲ್ಲ ಅದನ್ನು ಪ್ರಚಾರ ಪಡಿತಾರೆ. ನಾವು ಕೊಟ್ಟಿದ್ದು ಹೇಳ್ದೇ ಇರೋಂಥದ್ದೇ ದಾನ. ಅಂದರೆ ನಾವು ಕೊಟ್ಟಿದ್ದು ಇನ್ನೊಬ್ರಿಗೆ ಗೊತ್ತಾಗಬಾರ್ದು ಅಂತಾರೆ. ಅಂದರೆ ಅಂತಹ ಮಹಾನ್ ವ್ಯಕ್ತಿ ಅಂದರೆ ಯೋಚನೆ ಮಾಡಿ, 3.69 ಲಕ್ಷ ಕೋಟಿನ ದಾನ ಮಾಡಿದಂಥ ಮಹಾನ್ ವ್ಯಕ್ತಿನೇ ಪುರಂದರದಾಸರು. ಹಾಗಂತೇಳಿ ಅವ್ರು ದಾನ ಕೊಟ್ಟ ಮೇಲೆ ಅವರು ಏನೂ ಸಾಧನೆ ಮಾಡಿಲ್ಲ ಅನ್ಕೊಬಿಡಿ. ಅಷ್ಟೊಂದು ಆಸ್ತಿನ ದಾನ ಮಾಡಿದ ನಂತರ ಅವರು ಸಾಹಿತ್ಯದ ಕಡೆಗೆ ಬರ್ತಾರೆ. ಸಾಹಿತ್ಯ ಕ್ಷೇತ್ರಕ್ಕೆ ಬಂದು ಇಲ್ಲೇನು ಅವರೇನು ಕಮ್ಮಿ ಸಾಧನೆ ಮಾಡಿಲ್ಲ. ಅವ್ರು ಯಾವ ರೀತಿ ಸಾಧನೆ ಮಾಡಿದ್ರು ಅಂದರೆ ಅವ್ರನ್ನ ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಕರಿತೀವಿ. ಅಂಥ ದೊಡ್ಡ ಸಾಧನೆ ಮಾಡಿದರು. ಏನು ಮಾಡಿದರು? 84 ರಾಗಗಳನ್ನು ಪರಿಚಯಿಸಿದರು. ಈ ತೋಡಿ ರಾಗ, ಭೈರವಿ ರಾಗ, ಸಾವೇರಿ ರಾಗ, ಈ ರೀತಿ ಅನೇಕ ರಾಗಗಳು, ಕಲ್ಯಾಣಿ ರಾಗ, ಈ ರೀತಿ ಅನೇಕ ರಾಗಗಳನ್ನು ಅವರು ಪರಿಚಯಿಸಿದರು. ಅಷ್ಟೇ ಅಲ್ಲದೆ 4,75,000 ಗೀತೆ ರಚನೆ ಮಾಡಿದರು. ಸರಿಯಾಗಿ ಕೇಳಿಸ್ಕೊಳ್ಳಿ, 4,75,000 ಗೀತೆಗಳನ್ನು ರಚನೆ ಮಾಡಿದರು. ಆದರೆ ನಮಗೆ ಸಿಕ್ಕಿರೋದು ಬರೀ 800, ಬರೀ 800. ಆ 800 ರಚನೆಗಳು ಸಿಕ್ಕಿದ್ದಕ್ಕೆ ಅವ್ರಿಗೆ ನಾವು ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಬಿರುದು ಕೊಟ್ಟಿದ್ದೀವಿ. ಇನ್ನು 4,75,000 ಸಿಕ್ಕಿದ್ರೆ ಏನು ಗತಿ? ನೀವು ಸುಮ್ಮನೆ ಗೆಸ್ ಮಾಡಿ. ಅಂತಹ ಮಹಾನ್ ವ್ಯಕ್ತಿನೇ ಪುರಂದರದಾಸರು. ಸುಮ್ಮನೆ ಅವರಿಗೆ ಕರ್ನಾಟಕ ಸಂಗೀತ ಪಿತಾಮಹ, ನವಕೋಟಿ ನಾರಾಯಣ ಇಂಥ ಬಿರುದುಗಳೆಲ್ಲ ಕೊಟ್ಟಿಲ್ಲ. ಇಲ್ಲೂ ಈ ಸಾಹಿತ್ಯ ಕ್ಷೇತ್ರಕ್ಕೆ ಬಂದು ಕೂಡ ಅವ್ರೇನು ಕಮ್ಮಿ ಸಾಧನೆ ಮಾಡಿಲ್ಲ. ಒಂದು ಗೀತೆ ರಚನೆ ಮಾಡಿದ್ರು ಅಂತ ಹೇಳಿದೆ. ಏನಂತ ಹೇಳಿದೆ, 4,75,000 ಗೀತೆ ರಚನೆ ಮಾಡಿದ್ರು. ಅದರಲ್ಲಿ ನಮ್ಗೆ ಸಿಕ್ಕಿರೋದು 800. ಅಂದರೆ ನಾವು ಟೋಟಲಾಗಿ ನಾವು ಪರ್ಸೆಂಟೇಜ್ ಲೆಕ್ಕ ತಗೊಂಡ್ರೆ 99.87% ನಮಗೇನು ಸಿಕ್ಕಿಲ್ಲ. 99.87% ಸಿಗದೇ ಇದ್ರೂ ಒಬ್ಬ ವ್ಯಕ್ತಿ ನಾವು ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಕೊಡ್ತೀವಿ ಅಂದರೆ ನೀವು ಸುಮ್ಮನೆ ಗೆಸ್ ಮಾಡಿ ಅವರ ತಾಕತ್ತೆಷ್ಟಿತ್ತು, ಸಾಹಿತ್ಯದಲ್ಲಿ ಅವ್ರ ಹಿಡಿತ ಎಷ್ಟಿತ್ತು. ಸ್ವತಃ ಶ್ರೀಕೃಷ್ಣ ದೇವರಾಯರು ಇವ್ರನ್ನ ಆಸ್ಥಾನ ಕರೆಸ್ಕೊಂಡು ಖಾಲಿ ಬೀಳ್ತಾರಂತೆ. ಅವಾಗ ಇವ್ರು ಹೇಳ್ತಾರೆ ಪುರಂದರದಾಸರು, ಒಮ್ಮೆ ಇವ್ರಿಗೆ ಬಿರುದು ಕೊಡ್ಬೇಕಾರೆ, ನವಕೋಟಿ ನಾರಾಯಣ ಅಂತ ಬಿರುದು ಕೊಡ್ಬೇಕಾದ್ರೆ ಇವರೇ ಅವರ ಪಾದಕ್ಕೆ ಬಿದ್ದಿರ್ತಾರೆ. ಅಂತಹ ವ್ಯಕ್ತಿಯ ಪಾದಕ್ಕೆ ಸ್ವತಃ ಶ್ರೀಕೃಷ್ಣ ದೇವರಾಯನೇ ಬೀಳ್ತಾನೆ ಅಂದು ಇವರ ಬಳಿ ಏನೂ ಇರಲ್ಲ. ಇವರ ಬಳಿ ಜ್ಞಾನದ ಸಂಪತ್ತನ್ನು ಬಿಟ್ಟರೆ ಇವರ ಬಳಿ ಏನೂ ಇರೋದಿಲ್ಲ. ಅಂಥದ್ದು ಇಡೀ ಸಾಮ್ರಾಜ್ಯ ಸಾಮ್ರಾಟ ಇವರ ಕಾಲಿಗೆ ಬಿದ್ದು ಇವರ ಪಾದನ ತೊಳೆದು ಇವರ ಪಾದದ ತೊಳೆದ ನೀರನ್ನು ತನ್ನ ಹಣೆಗೆ ಪ್ರೋಕ್ಷಣೆ ಮಾಡ್ಕೊತಾನೆ ಅಂತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇವ್ರನ್ನ ವ್ಯಾಸರಾಯರು ಏನಂತ ಕರೀತಾರೆ? ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಕರೀತಾರೆ. ಇವರ ಸಾಹಿತ್ಯ ಗ್ರಂಥವನ್ನು ವ್ಯಾಸರಾಯರು ಕೂರ್ತಿದ್ರಲ್ಲ ಆ ಪೀಠದ ಮೇಲಿಟ್ಟು ಪೂಜೆ ಮಾಡ್ತಾರೆ. ಅಂತಹ ಮಹಾನ್ ಗೌರವನ ಪುರಂದರದಾಸರು ಹೊಂದಿದ್ರು. ಇಂಥ ಮಹಾನ್ ವ್ಯಕ್ತಿ, ಇಂಥ ಇತಿಹಾಸದ ಮಹಾನ್ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಂಡಿರೋದು ತುಂಬ ಶೋಚನೀಯ ಅನಿಸುತ್ತೆ. ಇನ್ನು ಮುಂದೆ ಆದರೂ ನಮ್ಮ ಕರ್ನಾಟಕದಲ್ಲಿ ಇಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ, ಇಂತಹ ಚಾರಿತ್ರಿಕ ಇತಿಹಾಸನ ಹೊಂದಿರತಕ್ಕಂಥ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ಳದೆ ಹೋದರೆ ನಿಜಕ್ಕೂ ನಮ್ಮ ದೌರ್ಭಾಗ್ಯ ಅನಿಸುತ್ತೆ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.